ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಎಲ್ಲ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತೈದು ಮುಂಗಾರು ಬೆಳೆ ವಿಮೆ ಒನ್ ಒಟಾಣಿ ಆಗಿರಲಿ, ಹುರುಳು ಜೋಳ ಆಗಿರಲಿ, ಮುಂತಾದ ಬೆಳೆಗಳಿಗೆ ಬೆಳೆ ವಿಮೆ ಜಮಾ ಆಗಲಿದ್ದು, ಇದೇ ಜೂನ್ ಮೂವತ್ತರೊಳಗಾಗಿ ನೀವು ಅಪ್ಲೈಯನ್ನು ಮಾಡ್ಬೋದಾಗಿರುತ್ತೆ. ಹೌದು, ನಿಮಗೂ ಕೂಡ ಹದಿನೈದು ಸಾವಿರ, ಹದಿನೇಳು ಸಾವಿರ, ಹನ್ನೆರಡು ಸಾವಿರ ಈ ರೀತಿ ನಿಮ್ಮ ಖಾತೆಗಳಿಗೂ ಕೂಡ ಹಣ ಜಮಾ ಆಗಬೇಕಪ್ಪ ಅಂದರೆ ನೀವು ಕೂಡ ಅಪ್ಲೈ ಮಾಡಬೇಕಾಗತ್ತೆ. ಇದಷ್ಟೇ ಅಲ್ಲ, ಬೆಳೆ ಹಾನಿ ಪರಿಹಾರ ಕೂಡ ಜಮಾ ಆಗ್ತಾ ಇದೆ. ಅದ್ರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ವಿವರಣೆಯನ್ನು ಕೊಡ್ತೀನಿ. ಮೊದಲನೇದಾಗಿ ಬೆಳೆ ವಿಮೆ ಬಗ್ಗೆ ನಾನು ಮಾಹಿತಿ ತಿಳಿಸ್ತೀನಿ. ಇಲ್ಲಿ ಇದಕ್ಕೆ ಅರ್ಹತೆ ಏನು ಬೇಕು ಅಪ್ಲೈ ಮಾಡಲಿಕ್ಕೆ, ಮತ್ತು ಇದಕ್ಕೆ ನಾವು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ಇದೆಲ್ಲ ವಿಷಯವನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಮುಖ್ಯವಾಗಿ ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳು ತರ್ತಾ ಇರ್ತೀನಿ. ರೈತರು ಯಾವ ಯೋಜನೆಗಳು ಕೂಡ ಮಿಸ್ ಮಾಡ್ಕೊಳ್ಬೇಡಿ, ಎಲ್ಲ ಯೋಜನೆಗಳ ಉಪಯೋಗವನ್ನು ಪಡ್ಕೊಳ್ಳಿ. ಬಹಳಷ್ಟು ರೈತರು ಯಾವ ಯೋಜನೆಗಳನ್ನು ಕೂಡ ಪಡ್ಕೊಳ್ಳೋದಿಲ್ಲ, ನಮ್ಗೆ ಯಾಕಪ್ಪ ಅಂತ ಬಿಟ್ಬಿಡ್ತಾರೆ. ಸರ್ಕಾರದಿಂದ ಬರ್ತಕ್ಕಂತಹ ಎಲ್ಲ ಯೋಜನೆಗಳನ್ನ ಉಪಯೋಗ ಮಾಡ್ಕೊಳ್ಳಿ, ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ ಅಂತ ಹೇಳ್ಬಿಟ್ಟು ನಾನು ಮತ್ತೊಂದು ಸಾರಿ ಮತ್ತೊಂದು ಸಾರಿ ರಿಪೀಟ್ ಆಗಿ ಹೇಳ್ತಾ ಇರ್ತೀನಿ. ಸೊ ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಇಲ್ಲಿ ನೋಡಿ, ಪಿ ಎಂ ಫಸಲ್ ಬಿಮಾ ಯೋಜನೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಸಾಲಿನಲ್ಲಿ ನೋಂದಣಿಯನ್ನ ಮಾಡಿಕೊಂಡಿರ್ತಕ್ಕಂತಹ ರೈತರು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಓಕೆನಾ? ಇದಾದ್ಮೇಲೆ ಭಾರತೀಯ ರೈತರಾಗಿರ್ಬೇಕಾಗತ್ತೆ. ಇಷ್ಟಾದ್ರೆ ನೀವು ಅಪ್ಲೈ ಮಾಡ್ಕೊಳ್ಬೋದು. ಎಲ್ಲಿ ಅಂದ್ರೆ ತಮ್ಮ ಹತ್ತಿರದ ಸೈಬರ್ ಸೆಂಟರ್ಗಳಿಗೆ ಹೋಗಿ ಅಪ್ಲೈವನ್ನ ಮಾಡ್ಕೊಳ್ಬೋದು. ಜಮೀನಿನ ದಾಖಲಾತಿಗಳು ಬೇಕಾಗತ್ತೆ, ಆಧಾರ್ ಕಾರ್ಡ್ ಬೇಕಾಗತ್ತೆ, ಮೊಬೈಲ್ ಸಂಖ್ಯೆ ಬೇಕಾಗತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ, ಅಮೌಂಟ್ ಜಮಾ ಆಗ್ಬೇಕಲ್ವಾ. ಅದೇ ರೀತಿಯಾಗಿ ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ತೆಗೆದುಕೊಳ್ಳಿ ಎಮರ್ಜೆನ್ಸಿಗಾಗಿ. ಇಷ್ಟೇ ನೀವು ತೆಗೆದುಕೊಂಡು ಹೋಗಿ ಅಪ್ಲೈಯನ್ನು ಮಾಡ್ಕೊಳ್ಬೋದು. ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗೆ ಹೋಗಿ ಅಪ್ಲೈ ಮಾಡ್ಕೊಳ್ಬೋದಾಗಿರತ್ತೆ. ಇದಷ್ಟೇ ಅಲ್ಲದೆ ಇನ್ನು ನಿಮಗೆ ಬೆಳೆ ಹಾನಿ ಪರಿಹಾರ ಜಮಾ ಆಗಬೇಕಾಗಿದೆ. ಹೌದು, ಬಹಳಷ್ಟು ರೈತರಿಗೆ ಈಗಾಗಲೇ ಹೆಚ್ಚಿನ ಮಳೆಯಿಂದಾಗಿ ಅಗತ್ಯ ಎಷ್ಟಿರುತ್ತೋ ಅದಕ್ಕಿಂತ ಹೆಚ್ಚಿನ ಮಳೆ ಬಿದ್ದ ಕಾರಣಕ್ಕಾಗಿ ಬೆಳೆಗಳು ಹಾನಿ ಆಗಿದಾವೆ, ನಾಶ ಆಗಿದಾವೆ. ಈ ಒಂದು ಕಾರಣಕ್ಕಾಗಿ ಸರ್ಕಾರದಿಂದ ಬರ್ತಕ್ಕಂತಹ ಬೆಳೆ ಹಾನಿ ಪರಿಹಾರವನ್ನ ನಾವು ಹೇಗೆ ಪಡ್ಕೊಳ್ಬಹುದು ಅಂತ ನೀವು ಕೇಳ್ಬೋದು. ಈ ಒಂದು ಬೆಳೆ ಹಾನಿ ಪರಿಹಾರದ ಲಿಸ್ಟ್ ಕೂಡ ಬಿಡುಗಡೆ ಮಾಡಲಾಗಿದೆ. ಆ ಈ ಒಂದು ಲಿಸ್ಟ್ ಅನ್ನ ಕೂಡ ನೀವು ಆರಾಮಾಗಿ ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡ್ಕೊಳ್ಬಹುದು. ಆ ಒಂದು ಆ ಮೊಬೈಲಲ್ಲಿ ನೀವು ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಬೋದು ಎಲ್ಲ ವಿಷಯವನ್ನ ಈಗಾಗಲೇ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಹೌದು, ಒಂದು ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ಆ ಒಂದು ಲಿಸ್ಟನ್ನು ನೀವು ಹೇಗೆ ಚೆಕ್ ಮಾಡ್ಕೊಳ್ಬೋದು, ಪೂರ್ತಿಯಾಗಿ ನಿಮ್ಮ ಗ್ರಾಮದಲ್ಲಿರ್ತಕ್ಕಂತಹ ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಜಮಾ ಆಗಿದೆ ಆ ಎಲ್ಲ ಒಂದು ಹಣದ ಗುರುತನ್ನ, ನಿಮ್ಮ ಹೆಸರನ್ನ, ನಿಮ್ಮ ಆಧಾರ್ ಕಾರ್ಡ್ ನಾಲ್ಕು ಕೊನೆಯ ಸಂಖ್ಯೆಯನ್ನ ಎಲ್ಲ ಒಂದು ಪ್ರಕಾರಗಳಲ್ಲಿ ಆ ಲಿಸ್ಟ್ನಲ್ಲಿ ತೋರಿಸುತ್ತೆ. ಅದರ ಪ್ರಕಾರ ನೀವು ಕ್ಲಾರಿಟಿ ಪಡ್ಕೊಳ್ಬೋದು, ಹಾ ಇದು ನಂದೇ ಹೆಸರಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ನಿಮ್ಮ ಸ್ನೇಹಿತರ ಹೆಸರು ಕೂಡ ಇರ್ಬೋದು. ಟೋಟಲಿ ಒಂದು ಗ್ರಾಮದ ಹೆಸರೇನಿದೆ ಅಲ್ಲ ಎಲ್ಲ ಕೂಡ ಬರುತ್ತೆ. ನಿಮ್ಮ ಹೋಬಳಿ, ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು ಎಲ್ಲ ಆಯ್ಕೆ ಮಾಡ್ಕೊಳ್ಬೇಕು. ಯಾವ ಯಾವ ಸಾಲು, ಯಾವ ಮಳೆ, ಯಾವ ಮುಂಗಾರು ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಎಲ್ಲವನ್ನ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ನಿಮಗೆ ಕ್ಲಿಯರಿಟಿ ಸಿಗತ್ತೆ. ಒಂದು ಲಿಸ್ಟ್ ಓಪನ್ ಆದ ತಕ್ಷಣ ಒಂದು ಲಿಸ್ಟಲ್ಲಿ ಬರ್ತಕ್ಕಂತಹ ಎಲ್ಲ ಒಂದು ರೈತರ ಹೆಸರು ಇರುತ್ತೆ, ಅಲ್ಲೇ ಅಮೌಂಟ್ ಕೂಡ ಇರುತ್ತೆ, ಎಷ್ಟು ಜಮಾ ಆಗಿದೆ ಅಂತಕ್ಕಂಥದ್ದು. ಅಲ್ಲಿಂದ ನೀವು ಕ್ಲಿಯರಿಟಿ ಪಡ್ಕೊಳ್ಬೋದು. ನೀವು ಹೇಗೆ ಅದನ್ನು ತಿಳ್ಕೊಳ್ಬೇಕು, ನಾವು ಹೇಗೆ ಚೆಕ್ ಮಾಡ್ಕೊಳ್ಬೇಕು ಅನ್ಬೋದು. ಡಿಸ್ಕ್ರಿಪ್ಷನಲ್ಲಿ ಆ ಒಂದು ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ, ಆ ಒಂದು ವಿಡಿಯೋನ ನೋಡ್ಕೊಳ್ಳಿ ಸಾಕು, ಸಂಪೂರ್ಣವಾದ ಮಾಹಿತಿ ನಿಮಗೆ ಕ್ಲಿಯರಿಟಿ ಸಿಗತ್ತೆ. ಆ ಒಂದು ವಿಡಿಯೋ ನೋಡ್ಕೊಳ್ಳೋದ್ರಿಂದ ನೀವು ಹೇಗೆ ಚೆಕ್ ಮಾಡ್ಕೊಳ್ಬೋದು ಎಲ್ಲ ಕೂಡ ನಿಮ್ಮ ಮೊಬೈಲಲ್ಲಿ ಗೊತ್ತಾಗ್ಬಿಡುತ್ತೆ. ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡಿಕೊಂಡು ನೀವು ಕ್ಲಿಯರಿಟಿ ಪಡ್ಕೊಳ್ಬೋದು. ಇನ್ನು ಸರ್ಕಾರದ ಗಮನಕ್ಕೆ ನಿಮ್ಮ ಬೆಳೆ ಹಾನಿ ಆಗಿರ್ತಕ್ಕಂಥದ್ದು ಗಮನಕ್ಕೆ ಬಂದಿರೋದಿಲ್ಲ. ಅಂತಹ ರೈತರು ಏನು ಮಾಡ್ಬೇಕಂದ್ರೆ ಜಿ ಪಿ ಎಸ್ನ ಮುಖಾಂತರ ಒಂದು ಆ ಸ್ಕ್ರೀನ್ಶಾಟನ್ನು ತೆಗೆದುಕೊಳ್ಬೇಕು, ಅದೇ ರೀತಿಯಾಗಿ ಫೋಟೋವನ್ನು ತೆಗೆದುಕೊಳ್ಬೇಕು ಬೆಳೆ ಹಾನಿ ಆಗಿರ್ತಕ್ಕಂಥದ್ದನ್ನು. ಅದೇ ರೀತಿಯಾಗಿ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಡಬೇಕಾಗತ್ತೆ. ಈ ರೀತಿ ನಮ್ಮದು ಕೂಡ ಬೆಳೆ ಹಾನಿ ಆಗಿದೆ, ನಿಮ್ಮ ಸರ್ಕಾರದಿಂದ ಏನು ಸ ಸೌಲಭ್ಯ ಇದೆ, ಏನದರಿಂದ ಆರ್ಥಿಕ ನಮಗೆ ಒಂದು ಸ್ವಲ್ಪ ನಿಲುವು ಕೊಡತ್ತೆ ಅಂತಕ್ಕಂಥದ್ದನ್ನು ಕೇಳಬೇಕು. ಅಲ್ಲಿಂದ ಅಧಿಕಾರಿಗಳು ಒಂದು ನಿಮಗೆ ಏನಿದೆ ಹೇಗೆ ಸಿಗತ್ತೆ ಅಂತಕ್ಕಂತಹ ಮಾಹಿತಿಯನ್ನು ನಿಮಗೆ ತಿಳಿಸ್ತಾರೆ. ಅದರ ಪ್ರಕಾರ ನೀವು ಮಾಡಿದ್ದೆ ಆದರೆ ನಿಮಗೆ ಬೆಳೆ ಹಾನಿ ಪರಿಹಾರ ಸಿಗತ್ತೆ. ಇಷ್ಟು ನಾವು ತಿಳಿಸ್ಬೇಕಾಗಿರ್ತಕ್ಕಂತಹ ಮಾಹಿತಿ ಇತ್ತು. ದಯಮಾಡಿ ಡಿಸ್ಕ್ರಿಪ್ಷನಲ್ಲಿ ಇರ್ತಕ್ಕಂತಹ ವಿಡಿಯೋನ ನೋಡ್ಕೊಳ್ಳಿ. ಡೆಫಿನೆಟ್ಲಿ ನಿಮ್ಮ ಒಂದು ಲಿಸ್ಟನ್ನು ನೀವು ಪಡ್ಕೊಳ್ಬಹುದಾಗಿರತ್ತೆ. ಇಷ್ಟು ಅಪ್ಡೇಟು ಸಿಕ್ಕಿದ್ದೆ ಆದರೆ ನೆಕ್ಸ್ಟ್ ಮಾಹಿತಿ ಒದಗಿಸಿಕೊಂಡು ಅಲ್ಲಿ ತನಕ ಬಾಯ್ ಬಿಟ್ಟೆ ಫ್ರೆಂಡ್ಸ್.